Brahmagantu ಧಾರಾವಾಹಿಯ ನಾಳೆ ಪೂರ್ತಿ ಕಥೆನ ಈಗಲೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಚಿರು ದೀಪ ಈಗ ಪಾರ್ಟಿ ಮಾಡಿ ಮನೆಗೆ ವಾಪಸ್ಸಾಗಿದ್ದಾರೆ. ಚಿರು ಅವನ ಪಾಡಿಗೆ ಅವನೇನೋ ಕೆಲಸದಲ್ಲಿ ಮಗ್ನನಾಗಿದ್ದರೆ ದೀಪ ಮನೇಲಿ ಓಡಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಸೌಂದರ್ಯ ಅವರ ಅಣ್ಣ ಬಂದ್ಬಿಟ್ಟು, ಯಾಕಮ್ಮ ದೀಪು ನೀನು ಡಿವೋರ್ಸ್ ಕೊಡೋಕೆ ಒಪ್ಕೊಂಡೆ, ಯಾಕೆ ನೀನು ಸೈನ್ ಮಾಡಿದೆ, ನೀನು ಹಾಗೆಲ್ಲ ಸೈನ್ ಮಾಡಬಾರ್ದಿತ್ತು ಅಂತ ಬುದ್ಧಿ ಹೇಳ್ತಾರೆ. ಆಗ ದೀಪ ಎಲ್ಲ ಕಳ್ಕೊಂಡಿರೋ ಥರ ಜೀವನದಲ್ಲಿ ನಾನು ಏನು ಮಾಡೋಕ್ಕಾಗುತ್ತೆ ಬಿಡಿ, ಚಿರು ಅವ್ರಿಗೆ ನನ್ನ ಜೊತೆ ಇರೋದಕ್ಕೆ ಇಷ್ಟ ಇರಲಿಲ್ಲ, ಅವ್ರಿಗೆ ಡೈವರ್ಸ್ ಕೊಟ್ಟರೆ ಅವ್ರು ತುಂಬ ಖುಷಿಯಾಗಿರ್ತಾರೆ ಅನ್ನೋದಾದರೆ ಅವ್ರ ಖುಷಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತೆಲ್ಲ ಹೇಳೋಕೆ ಹೋಗ್ತಾಳೆ. ಆಗ ನೀನು ಅಂದ್ಕೊಂಡಿರೋದು ತಪ್ಪು ಕಣಮ್ಮ ಅಂತ ಸೌಂದರ್ಯನ ಅಣ್ಣ ಹೇಳೋಕ್ಕೆ ಶುರು ಮಾಡ್ತಾನೆ. ಹೌದು, ನೀನು ಅಂದ್ಕೊಂಡಿರೋದು ನಿಜವಾಗ್ಲೂ ತಪ್ಪು, ಯಾಕಂದರೆ ಸೌಂದರ್ಯನ ಆಟನೇ ಬೇರೆ ಇದೆ. ಸೌಂದರ್ಯ ನಿನ್ನ ಹತ್ರ ಡೈವರ್ಸ್ ಕೊಡಿಸ್ಬಿಟ್ಟು ನಿನ್ನ ಈ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ಚಿರುಗೆ ಇನ್ನೊಂದು ಮದುವೆ ಮಾಡೋದಕ್ಕೆ ಹೊರಟಿದ್ದಾಳೆ, ಹುಡುಗಿ ಕೂಡ ನೋಡಿ ಫಿಕ್ಸ್ ಮಾಡಾಗಿದೆ ಅಂತೆಲ್ಲ ಹೇಳಿದಾಗ ದೀಪಾಗೆ ಶಾಕ್ ಆಗುತ್ತೆ. ನೀವು ನಿಜವಾಗ್ಲೂ ಇದೆಲ್ಲ ಹೇಳ್ತಿರೋದು ನಿಜಾನ ಮಾವ ಅಂತ ಕೇಳ್ತಾಳೆ. ಹೌದು ನಿಜಾನೇ, ಬೇಕಾದ್ರೆ ಹೋಗಿ ನೀನು ಸೌಂದರ್ಯನೇ ಕೇಳು ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾನೆ. ದೀಪ ಕೂಡ ಸೀದಾ ನೇರವಾಗಿ ಹೋಗಿ ಈಗ ಸೌಂದರ್ಯನ ಹತ್ರ ನಿಂತಿದ್ದಾಳೆ. ಅಲ್ಲಿ ಸೌಂದರ್ಯನ ಜೊತೆ ಸುಕನ್ಯಾನು ನಿಂತಿದ್ದಾಳೆ. ನಾನು ಕೇಳ್ಪಟ್ಟಿದ್ದ ವಿಷಯ ನಿಜಾನಾ ಅಂತ ಆವಾಜ್ ಹಾಕ್ತಾಳೆ ಸೌಂದರ್ಯಗೆ ದೀಪ. ವಿಷಯ ಏನು ಅಂತ ಗೊತ್ತಾದರೆ ತಾನೇ ಹೌದಾ ಅಲ್ವಾ ಅಂತ ಹೇಳೋದು ಅಂತ ಸೌಂದರ್ಯ ಗದರ್ತಾಳೆ. ಚಿರು ಅವ್ರಿಗೆ ಇನ್ನೊಂದು ಮದುವೆ ಮಾಡ್ಸೋಕೆ ಕೊಟ್ಟಿದ್ದೀರಲ್ಲ, ನನ್ನ ಗಂಡಂಗೆ ಮದುವೆ ಮಾಡ್ಸೋಕೆ ಕೊಟ್ಟಿರೋದು ನಿಜಾನ, ನೀವು ಇನ್ನೊಂದು ಮದುವೆ ಮಾಡಿಸ್ತೀರಾ ಅಂತ ಕೇಳ್ತಾರೆ. ಹೌದು ಮಾಡಿಸೇ ಮಾಡಿಸ್ತೀನಿ, ಏನೀಗ ಅಂತ ಅವಳು ವಾಪಸ್ ರಿಟರ್ನ್ ಆನ್ಸರ್ ಕೊಟ್ಟಿದ್ದಾಳೆ. ದೀಪಾಗೆ ಕೋಪ ಬಂದು ಕೇಳ್ತಾಳೆ, ನನ್ನ ಗಂಡನ ಮದುವೆ ಮಾಡ್ಸೋಕೆ ನೀವು ಯಾರು, ನನ್ನ ಗಂಡಗೆ ಇನ್ನೊಂದು ಮದುವೆ ಮಾಡ್ಸೋಕೆ ನಿಜವಾಗ್ಲೂ ನೀವು ಯಾರು ಅಂತೆಲ್ಲ ರೇಗಾಡ್ತಾಳೆ. ಆಗ ಸೌಂದರ್ಯ ಕೂಡ ಕೋಪ ಮಾಡ್ಕೊಂಡಿದ್ದಾಳೆ. ಇನ್ನು ದೀಪ ಯಾವ್ಯಾವ ರೀತಿಯಲ್ಲಿ ಕೋಪದಿಂದ ಆನ್ಸರ್ ಮಾಡ್ತಾಳೆ, ದೀಪಾಳ ಮತ್ತೊಂದು ಕರಾಳ ರೂಪನ ಸೌಂದರ್ಯ ನೋಡ್ತಾಳ ಅಥವಾ ಇವಳು ಸುಮ್ಮನೆ ಹೋದ್ಮೇಲೆ ಚಿರುನೇ ದೀಪ ಹಿಂದೆ ಬಂದ್ಬಿಟ್ಟು ಎರಡನೇ ಮದುವೆನ ಕ್ಯಾನ್ಸಲ್ ಮಾಡ್ಕೊತಾನ, ಇದೆಲ್ಲ ತುಂಬ ಕುತೂಹಲವಾಗಿದೆ. ನೆಕ್ಸ್ಟ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮುಂದೆ ಏನಾಯಿತು ಅಂತ ತಿಳ್ಕೊಳ್ಳೋಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.